ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ಗುರುವಾರ, ಮಕ್ಕಳಿಗೆಲ್ಲ ಸ್ಕೂಲಿಗೆ ರಜೆ. ಯಾಕಂದರೆ ಜೋರು ಮಳೆ, ಅದಕ್ಕೆ DC ರಜೆ ಕೊಟ್ಟಿದ್ದಾರೆ. ಮಳೆ ಅಂದರೆ ನೋಡಿ ಎಷ್ಟು ಜೋರು ಬರ್ತಾ ಉಂಟು, ಎಷ್ಟು ಜೋರು ಮಳೆ ಬರ್ತಾ ಉಂಟು. ಅಂದರೆ ರಜೆ ಕೊಟ್ಟರೆ ಉಂಟಲ್ಲ, ಮಳೆ ಓಡಿ ಹೋಗ್ತದೆ, ಹಾಗಾಗಿದೆ ಈಗ. DC ರಜೆ ಕೊಟ್ಟರೆ ಮಳೆ ಓಡಿ ಹೋಗ್ತದೆ. ಹಾಗೆ ನನ್ನ ಮಗನಿಗೆ ಫುಲ್ ಖುಷಿಯಾಗಿದೆ ನೋಡಿ, ಫುಲ್ ಖುಷಿಯಲ್ಲಿದ್ದಾನೆ ರಜೆ ಸಿಕ್ಕಿದೆ ಅಂತೇಳಿ. ಬರುವ ಸ್ಟೈಲು. ಸಾಲ ಉಂಡು ನಿಯಂಶ ಪೋಯಾ?
ಇಲ್ಲ.
ಉಂಡು ಉಂಡು. <laughs> ഞാൻ കൊണ്ടാക്കുന്നു, നീ ಬರ್ತೀರಿ അവിടെ പോയിട്ട് ಸಾಲಲ್ಲಿ ಎಂದ?
അവിടെ ടീച്ചർമാരെല്ലാം.
ಹ್ಞೂ.
ടീച്ചർമാരെല്ലാം ഇരിക്കുന്നു പോയങ്ങായി.
ಒಕ್ಕ ಅದನ್ನೇ ಸಾಲಲ್ಲಿ ಬಿಟ್ಟಿರ್ನಂಗ ಇಲ್ಲೇ. ತಣ್ಣಿ ಬಂದಿನಾ? ಜೋರುಂಡಾ? ನೀರು ಬಂದಿದೆ ಅಂತೆ ಗದ್ದೆಯಲ್ಲಿ, ನೋಡಿ ಬರುವ. ಗದ್ದೆಯಲ್ಲಿ ನೀರು ಬಂದಿದಂತೆ, ನೋಡಲಿಕ್ಕೆ ಹೋಗುವ. ವಾಡ ವಾಡ. ಓ ಉಕ್ರ ಎಂತಿದು? ಓ ನೋಡಿ, ನೀರೆಷ್ಟ ತುಂಬಿದೆ, ನೀರು ಹೊಳೆ ಹೊಳೆ ಆಗಿದೆ, ಫುಲ್ ಉಂಟು. ಅಲ್ಲಿ ಒಂದು ಫೌಂಡೇಶನ್ ಮಾಡಿದ್ದಾರೆ, ಅದು ಫುಲ್ ಮುಳುಗಿದೆ ನೋಡಿ. ಹಾಂ, ವಾಡಕ್ಕೆ ಬೋಟ್ ಹಾಕನದ ವಾಡಕ್ಕೆ ಬನ್ನಿರ. ಬೋಟ್ ಮಾಡಿ ಹೋಗು, ಆಚೆಗೆ ಹೋಗು, ನಿನ್ನ ತಂದೆ ತೋಟ ಉಂಟಲ್ಲ ಅಲ್ಲಿಗೆ ಹೋಗು. ನೀ ಬೋನೆ, ನೀ ಬೋನೆ? ಒಯ್ಲೆ ತಣ್ಣಿಲ್ಲ ಬೋ ಮೂ ಫುಲ್ ಉಂಟಲ್ಲ.
ಮರ ಎಲ್ಲ ಮುಂಗಿನಿ.
ಏದು ಮರ?
ಮಕ್ಕಿಂದ ಅവിടുത്തെ.
ಅದು ಮುಂಗಿನ?
അതിന്റെ മീത്തത് ഇത് മാത്രമേ കാണുന്നു, ബാക്കി.
ಹ್ಞೂ, ನಕ್ಕು ಎಂದಲ್ಲ ಇತ್ರ ತಣ್ಣಿ ಬಂದಿತ್ತಲ್ಲ ಕೈഞ്ഞാണ്ട്.
വന്നിനി.
ಬಂದಿನ?
വന്നിനല്ലേ അവരെ.
ಹಾಂ, അവർക്ക് ಬಂದಿನಿ.
ഇപ്പൊ അവരെ പൊര മുങ്ങിട്ട.
ಅಲ್ಲ, അവിടെ ಎತ್ತೀನಿ ನಾ ಅವರ ಪರಂಡ ಒಡಕೆನ್ನೆ.
പൊരന്റെ അവിടേക്ക് എത്തി അങ്ങനെ അന്നൊരിക്കോ ഒരിക്കോ മീത്തോളം.
ಒಕ್ಕು ನೋಕುಲದ ಅಲ್ಲಿ ಒಂದು ಮನೆ ಮನೆ ಮುಳುಗಿ ಸ್ವಲ್ಪ ಮನೆಯ ಅಂಗಳ ಎಲ್ಲ ಬಂದಿದೆ, ಅಂಗಳವರೆಗೆ ನೀರು. ಓ ಪೋಂಡ ನೀನ್ಶೋ ಅಂಗಕ್ಕೆ ಬಾಯಿಂಗ.
ವಾಡ ಅದು ಜಂಪಲ್ಲ, ಅದು ಇದು ಕಾಟಿ ಕಂಗನ ಅನ್ನೋದು ಕಾಟಿ ವರ್ನು. ಎನಿ പോന്നു നാട് മുങ്ങുന്നു, നാട് മുങ്ങുന്നു പോന്നു അല്ല ರನ್ಯಂಶ ಪೊಂಡ ತಣ್ಣಿಲಿ ಕಲಿಕೋನಿ പോന്നെ കളിക്കാനി. ಒಕ್ಕು ತಣ್ಣಿ നോക്കു എന്താക്കുന്നു ഇപ്പോ?
ಚಾಬಿ ನೇರನ್ನ.
ആ പൊളി കിട്ടു അതാ കിട്ടല്ല. പിന്നെ ചാബി എറിഞ്ഞങ്ങ് നീ എന്തിനിപ്പോ ചാബി എടുത്തോണ്ടെന്നത്?
ಸ್ಕೂಟಿ.
അതിൽ നിനക്ക് പോവാമ്മ അപ്പുറത്തെ സൈഡ്ക്ക്. എന്തൊക്കെയാണുള്ളത്? ഓക്കെ, എങ്ങനെ ആക്കുന്നത് അതിനെ നീ? ബൈ ഉണ്ടു ഞാൻ ചൊല്ലേ ഫോണാക്കിയിട്ട് വാട ബൈ ഇല്ലത്തത് നിനക്ക് സാലക്കോനി. ആ കലക്ടറിനെ വിളിച്ചോണ്ടേ വേറെ പോയിട്ട് ആവല്ലേ?
ಕಲೆಕ್ಟರ್ ಬರಲ್ಲ.
അല്ലേറാ കലക്ടറിനെ വിളിച്ചോണ്ടേരാ. ആ ബേ ചെന്ന നീ അൻഷു.
ಟೆಂಪಲ್ ಬೋಟ್ ಹಾಕಿದ್ವ ಟೆಂಪಲ್.
വാടക്ക്.
ನೋಡಕ್.
ಸಾಲಕ್ಕೆ.
ಆರು ಸಾಲಕ್ಕೆ.
ಸಾಲಕ್ಕೆ ಬೋಟ್ಲಿ ಒಂದ ಓನಾ? ಅವ ಬೋಟ್ಲು ಅಲ್ಲ, ಅವನಿಗೆ ಪಪ್ಪ ಟೆಂಪಲ್ ಕೊಂಡೋಗು.
ಟೆಂಪಲ್.
ಹ್ಮ್.
ಅಯ್ಯ വേണ്ട, ಈಲ ಬೋಟ್ ಸೀದಾ ಬೋಟ್ ಹಾಕಿದ್ದು.
എന്തിനി?
ಈರ ಪೋಯಂಗ ಪೋಯಕತ್.
ಸಾಲ ಹಂಗುಳ್ಳದ, ಸಾಲ ಸಾಲ ಹಿಂಗುಳ್ಳದಲ್ಲೇ.
ಹಂಗ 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 ಹಿಂಗನ ಪೋನರೆ ಸೇಟ್.
ಹಾಂ.
ಬೋಟ್.
ഇപ്പൊ നിനക്ക് കൊസേന കൊസയായിട്ടില്ല ರಜೆ കിട്ടിയത്? ರಜೆ കിട്ടിയ കൊസയാ കൊസയായിട്ടില്ലേ?
എടുത്തോ.
ചെല്ലി.
ಚಾಬಿ
ಚೆಲ್ಲಿರ ರಜೆ കിട്ടിയത് കൊസേന കൊസയായിട്ടില്ലേ? ರಜೆ കിട്ടിയ കൊസേന കൊസയായിട്ടില്ലേ? നീ കൊസ തന്നെ. ബാ പോയി ബാ, ലേറ്റായി ബാ. ನಾನು ಮತ್ತು ನನ್ನ ಮಕ್ಕಳು ಉಪ್ಪಳ ಸಿಟಿಗೆ ಹೋಗಲಿಕ್ಕೆ ಹೊರಟದ್ದು ಇವಾಗ. ಅಲ್ಲಿ ನನ್ನ ಸಿಸ್ಟರ್ ಮಗು ಅಡ್ಮಿಟ್ ಆಗಿ ಉಂಟು ಹಾಸ್ಪಿಟಲಲ್ಲಿ. ಹಾಗೆ ಅವರಿಗೆ ಊಟ ಎಲ್ಲ ಕೊಂಡೋಗುವ ಅಂತೇಳಿ ಇವತ್ತು ಬೇಗ ಮಾಡಿದ್ದೇನೆ. ಎಲ್ಲ ಅಡಿಗೆ ಎಲ್ಲ ಬೇಗ ಆಗಿದೆ. ಇಲ್ಲಿ ಅನ್ನವನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ, ಅವರಿಗೆ ಗಂಜಿ ಮಾಡಿ ಕೊಂಡೋಗುವ ಅಂತೇಳಿ. ಮಗು ಏನು ತಿನ್ನೋದಿಲ್ಲ ಅಂತೆ ಅದಕ್ಕೆ. ಹಾಗೆ ಇಲ್ಲಿ ಪದಾರ್ಥ ಕೂಡ ಮಾಡಿದ್ದೇನೆ, ಸೋರೆಕಾಯಿಯದ್ದು, ಹಾಗೆ ಬೀಟ್ರೋಟು ಪಲ್ಯ, ಮತ್ತು ಮಗುವಿಗೆ ದೋಸೆ ಮಾಡಿದ್ದೇನೆ, ಗೋಧಿಯದ್ದು, ಗೋಧಿಯನ್ನು ಗ್ರೈಂಡ್ ಮಾಡಿ ಮಾಡಿದ್ದು. ನೋಡುವ ತಿಂತಾನಂತ ಹೇಳಿ. ಸಣ್ಣ ಮಗು, 2 ವರ್ಷದ್ದು. ಹಾಗೆ ಇಲ್ಲಿ ಎಲ್ಲ ತುಂಬಿಸಿಟ್ಟಿದ್ದೇನೆ. ಇಲ್ಲಿ ಚಹಾ ಉಂಟು ಇದರಲ್ಲಿ. ಇದು ಎರಡು ಪದಾರ್ಥ. ಹಾಗೆಯೇ ಇಲ್ಲಿ ಅನ್ನ ಇದರಲ್ಲಿ ಕೊಂಡೋಗುವ ಅಂತೇಳಿ ತೋಪಲ್ಲಿ. ಹಾಗೆ ಇವಾಗ ಅನ್ನ ಆಗಲಿ ಅಂತೇಳಿ ಕಾಯ್ತಾ ಇದ್ದೇನೆ. ಈಗ ನೋಡಿ ಬೆಂದಿದೆ. ಗಂಜಿ ಮಾಡಿಯೇ ತೆಗೆಯುವುದನ್ನು. ಬಾಕಿ ಅನ್ನವನ್ನು ನಾನು ಸೋಸ್ಲಿಕ್ಕೆ ಇಡ್ತೀನಿ. ಅವರಿಗೆ ಬೇಕಾಗುವಷ್ಟು ಗಂಜಿ ಮಾಡಿ ಇದ್ದದ್ದು.
ಓಕೆ, ನಾನಿವಾಗ ಹಾಸ್ಪಿಟಲ್ಗೆ ಹೊರಟೆ. ವಿಡಿಯೋವನ್ನು ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇವಾಗ ನಾವು ಹಾಸ್ಪಿಟಲ್ಗೆ ಬಂದ್ವಿ. ಸೆಕೆಂಡ್ ಫ್ಲೋರಲ್ಲಿ ಇದ್ದಾರಂತೆ. ಹಾಗೆ ಹುಡ್ಕೊಂಡು ಇವಾಗ ಹೋಗ್ತಾ ಇದ್ದೇವೆ. ಆರು ಬಗ್ಗೆದು ಬಾಬಕ್ ಆರು ಹಾಕ್ಯದುಬ್ಬು ಅವ್ರು ಹಾಕ್ಯದ ಹೋಗ್ತಾ ಓ ಹಾಕ್ಯದ ಅನ್ನ ಹಾಕ್ಯದ ಅಣ್ಣ ಹಾಕ್ಯದ ಉಪ್ಪು ಹಾಕ್ಯದ ಅವನಿಗೆ ಅಣ್ಣ ಉಪ್ಪು ಹಾಕ್ಯದ. ಮೋಹಕ್ ಮೋಹಕ್, ಎಂದ ಇದು ಕೈಕ್ ಕೈಕೆಂದ ಇದು ಎಂದ ಇದು ಕೈಕ್? ಆರಿ ಉಬ್ಬಕ್ಕಿಯದು, ಆರಿ ಉಬ್ಬಕ್ಕಿಯದು, ಉಪ್ಪ ಯಾರು ಹಾಕ್ಯದು? ಉಪ್ಪು ಹಾಕ್ಯದಾರಿ ಪೇಡೆ ಅವನಿ ಅವನಿ ಪೇಡೆ ಅನ್ನ ಆರಿ ಉಬ್ಬಕ್ಕಿಯದು ಇದು ಕೈಕಾರಿ ಉಬ್ಬಕ್ಕಿಯದು ನಮ್ಯಮ್ಮ ನಮ್ಮೆ ಹಾಕ್ಯದ ಆರಿ ಹಾಕ್ಯದು ಹೊರಗಿನಾನ ಅಕ್ಕ. ಸಾಲ ಇಲ್ಲನಾ ರಜೆ. ಹಾಗೆ ಹಾಸ್ಪಿಟಲಲ್ಲಿ ಸ್ವಲ್ಪ ಹೊತ್ತು ಕುಳಿತು ಆಮೇಲೆ ಇವಾಗ ನಾವು ಮನೆಗೆ ಹೋಗಲಿಕ್ಕೆ ಅಂತೇಳಿ ಬಂದಿದ್ದೇವೆ. ಹಾಗೆ ನನ್ನ ಮಗನಿಗೆ ಬೇಕರಿ ನೋಡಿದ ತಕ್ಷಣ ತಿನ್ನಲಿಕ್ಕೆ ಬೇಕು, ಅದು ಕಿಂಡರ್ ಜಾಯ್ ಬೇಕು ಅವನಿಗೆ. ನಾನು ಕಿಂಡರ್ ಜಾಯ್ ಅಂತೂ ತೆಗೆದು ಕೊಡುವುದೇ ಇಲ್ಲ, ಹಾಗೆ ಬೇರೆ ತಿಂಡಿಯನ್ನು ತೆಗೆದುಕೊಟ್ಟೆ. ನೋಡಿ, ಫುಲ್ಲು ಜೋರು ಮಳೆ. ಬೆಳಗಿನಿಂದ ಒಂದು ಮಧ್ಯಾಹ್ನವರೆಗೆ ಮಳೆವೇ ಇರಲಿಲ್ಲ, ಬಿಸಿಲು ಥರ ಇತ್ತು, ಅಂದರೆ ಜಾಸ್ತಿ ಬಿಸಿಲಲ್ಲ. ಇವಾಗ ನೋಡಿ ಎಂಥ ಮಳೆ, ಎಂಥ ಮಳೆ. ಇನ್ನು ನಾಳೆ ಕೂಡ ರಜೆ ಸಿಗ್ಬೋದಾ ಏನೋ ಈ ರೀತಿ ಮಳೆ ಬಂದರೆ. ಫುಲ್ಲು ನೀರೇ ನೀರು ನೋಡಿ. ಉಪ್ಪಳ ಸಿಟಿಯಲ್ಲಿ ಮೇಲೆ ಓವರ್ ಬ್ರಿಡ್ಜಿನಿಂದ ನೀರು ಬೀಳ್ತಾ ಇತ್ತು, ಅದನ್ನು ಇವಾಗ ನಾವು ವೀಡಿಯೋ ಮಾಡ್ತಾ ಇದ್ವಿ. ಹಾಗೆ ಮಳೆ ಸ್ವಲ್ಪ ಕಡಿಮೆ ಆಯಿತು. ಹಾಗೆ ನಾವಿವಾಗ ಸ್ಕೂಟಿಯನ್ನು ಕೂಡ ಸ್ಟಾರ್ಟ್ ಮಾಡಿದ್ವಿ. ಆದರೆ ನಾವು ಹೊರಡುವಾಗ ಫುಲ್ ಜೋರೇ ಮಳೆ ಬಂತು. ಫುಲ್ ಚಂಡಿ ನಾವಿಬ್ರು. ಹೇಳಿದೆ ಇವಳ ಹತ್ರ ನಾವು ಸ್ವಲ್ಪ ನಿಲ್ಲು ಅಂತ ಹೇಳಿ, ಇವಳಿಗೆ ಹೇಳಲಿಲ್ಲ. ಮಳೆಗೆ ಬಂದದ್ದು. ಇಲ್ಲಿಗ ಮನೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ರಾಜಣ್ಣನ ಮನೆ ಹತ್ತಿರ ನಿಂತಿದ್ದೇವೆ. ನಾ ಚೆಲ್ಲಿಲ್ಲ ನಿಕ್ಕ ವರ್ಷ ಮಯ ಹೋಟೆಲ್ನಲ್ಲಿ ಎಂದು ಬಾಕಿ ಅನ್ನೋದು 5 ಮಿನಿಟಿಂದ ಬೈಯಲ್ಲ.
ನಿನ್ನೆ ಬಾಕಿ ಉಂಟು.
ಚಂಡಿ ಡ್ರೆಸ್ ಎಲ್ಲ ಚಂಡಿ. ಅವಳ ನಿಯಂಶು ನಿಯಂಶು ಓಡಿದ ಮನೆಗೆ, ನಾವು ಇಲ್ಲೇ ನಿಂತದ್ದು. 12 ಆಯ್ತಾ? ಚಳಿಕೋಣ ನಿನಗೆ ಚಳಿಕೋಣ. ಇವಳಿಂದಾಗಿ ನಾವು ಚಂಡಿ ಆದದ್ದು. ಹೋಗುವ ಹೋಗುವ, ಮಳೆ ಬರುದಿಲ್ಲ ಅಷ್ಟೇನು ಅಂತೇಳಿ.
ಪಾರಿ ಉಂಡೆ
ಒಕ್ಕು ಪಾರ್ನ ಅದು ಜೋರು ಬರುന്ന ಬರುಂಬಕ್ಕ ഞങ്ങൾ. ಯಪ್ಪ, ಎಂದು ಮಳೆ ಮಳೆ ನೋಡಿ ಮಳೆ.
ರಾಜಣ್ಣನ ದನದ ಹಟ್ಟಿಯಲ್ಲಿ ಬಂದು ನಿಂತಿದ್ದೇವೆ ನಾವಿಲ್ಲಿ. ದನ ಇಲ್ಲ ಮಾತ್ರ, ನಾವು ಇವಾಗ ಹಟ್ಟಿಯಲ್ಲಿ. ದನ ಮಾರಿದ್ದಾರೆ ಅವರು. പോന്നെ ഫൈനെ.
ಅಂಕೆಂದಿಲ್ಲ ಚಂಡಿ ಹಂಗೆ.
അവിടെ ಡ್ರೆಸ್ ಒಣಗುದಿಲ್ಲ, ಬಟ್ಟೆ ಒಣಗುದಿಲ್ಲ, ಎಲ್ಲ ಬಟ್ಟೆ ಚಂಡಿ ಮಾಡಿ ಹಾಕುವುದು. ಇವತ್ತು ರೈನ್ ಕೋಟ್ ತಗೊಂಡೋಗ್ಲಿಲ್ಲ ಸ್ಕೂಟಿಯಲ್ಲಿ ಹೋಗುವಾಗ. ವಾ, ಚಳಿ ಚಳಿ ಪೋಯಾ ಮೆಲ್ಲ. ಅದ ಅವಡುಳ್ಳ പോയിട്ടില്ല. ಎಂತ ಚಂಡಿ ಅದದ್ರ ಎಬೇ ಚಂಡಿ. അവിടെ ಚಾರರಿಕೋ ಚಾರರಿಕೋ ಪೋಂಡ.
പോയാ ഞാൻ.
ನೀ ಆಡಂಡಯ ಬೈಕ್ ಬಂದದ ಅಜ್ಜಿ ಇಲ್ಲ ಅವಡ ಚಂಡಿ ಕೊಂಡೆ ಬಂದದಾ? ಆಂಕರ ನನಗೆ ಆಂಕರ ಪನಿ ಬಂದಂಗ ಪನಿ ಬರು ಪನಿ ಅಣಕರಲ್ಲ.
ಅದು ತಿನ್ನಿತಾಯಿ.
ಎಂದು?
ನಮಗಿಲ್ಲ ನಿಮಗೆಲ್ಲ ಅದು ತಿನ್ನಿತಾಯಿ.
ನಿಂಗನ.
ഞാൻ പോണ.
ಓ ಹಾಂ, ಇಬ್ರು ಓಡಿ, ನಾನು ಮತ್ತೆ ಬರೋದು, ಹಂಗೆ ಚಳಿ ಆಗ್ತದೆ. ನೀ ಎಂದಾಗನ?
ನಾನು ಊಟ.
ಅಲ್ಲ, ಇಂದ ಆಂಕರ ನೀ ಪನಿ ಬಂದಂಗ.
ಬಾ ಬಾಯ್.
ಈ ನಿಮ್ಮ ಮಾಸ್ಟಿಗೆ ಇದನ್ನು ಕಳಿಸ್ಬೇಕು ನೋಡಿ, ನೀವು ಸ್ಕೂಲಿಗೆ ರಜೆ ಕೊಡಿ, ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತೇಳಿ ಅಲ್ಲ?
ಚಂಡಿ.
ಅಲ್ಲೇ ಸಾಲಾಗ ನಾವು ಟೀಚರ್ ಕಾಣಿಕ, ಟೀಚರ್ ಕಾಣಿಕನು ನೀ ರಜೆ ಕೊಡ್ಕೊಂಡಾರಲ್ಲೇ ನೋಕಿ ಪಿಳ್ಳರು ರಜೆ ಕೊಡ್ತಂಗ ಎಂದಾಕನಾರೇನು പോന്നേ പോയാ ഞങ്ങ മയ നിന്നറാ കുറച്ച് നിന്ന്. അത് നമ്മെ പോയതാ പോയാ ഞങ്ങ പോയാ കുറച്ച് നിന്ന് പോയി ബാ, പിന്നെ ചോറ് തരും. ಮಳೆ ಸ್ವಲ್ಪ ನಿಂತಿದೆ, ನಾವು ಓಡುವ. ಓಡಿಕೋ, ಚಲೋ ಚಲೋ ಚಲೋ. ನೋವು ಎತ್ತರ ತಣ್ಣೀರು ಇದು ಫುಲ್ ಇನ್ನು ಫುಲ್ ಆಯ್ತದ ನೀರು, ಇನ್ನು ಕೂಡ ಬರ್ತದೆ ನೀರು ಜಾಸ್ತಿ. ಚಲೋ ನೀನು ಚಲೋ. ನಾ ಬಂದು ಅವಲ್ಲಿಗೆ ಓಡಿದ. ಚಾಬಿಲ್ಲ അതിൻ്റെ ഇടയിലുണ്ടാ? ಬೇಡ ಬಾ, ಉಳ್ಳಕ್ ಬೇಡ, ಡ್ರೆಸ್ എടുത്തിട്ട് പോ. ಚಂಡಿ ಕೊಂಡು ಪೋಂಡ ಅಣಕ್ ಬೇಡ. ಇನ್ನೇನು ಕೊಡೆ ಕೊಡೆ ಅಂತ ಇನ್ಯಾಕೆ ಕೊಡೆ? ಇಲ್ಲಿ ಹೇಗೂ ಚಂಡಿ ಪಿಂಡಿ ಆಗಿದ್ದೇವೆ. ಮೊಬೈಲ್ ಫುಲ್ ಚಂಡಿ, ತಣ್ಣಿ ಕುಡ್ಚಿಟ್ಟು ಮಾറ്റിട്ട് പോണുള്ളക്ക് ಅಂಗಿ മാറ്റിട്ട് പോ. നീ ചെരുപ്പ് ചെരുപ്പിട് തിന്നതൊണ്ണു. ಚಳಿ ಅವನು, ಚಳಿ ಅವನು ನಿಂದೆ.
ಅಂಕ ಚಳಿ ಅಂದ ಅಂಕ
ಆಯಾ.
ವಾಚ್ ಗಂಡೆ.
ಹಾಂ, ವಾಚ್ ಚಂಡೆ ಚಂಡಿ ಆವಣ ವಾಚ್ ವಾಚ್ ಚಂಡಿ ಆಯ್ತಂತೆ ಅವಳದ್ದು. ಅವಳಿಂದಾಗಿ ಚಂಡಿ ಆಯ್ತು. ಈಗ ಡ್ರೆಸ್ ಇದೆ. ಹಂಗೆ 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 ಬಾಯಿಗೆ ತೈಗ ನಿಯೇಶ ದರ ಪಾನಿ ಬೇರೆ ನಿಯೇಶ ಮಾಯಕ್ಕೆ ಪಾಯಂಡರ. ಹಾಗೆ ಮನೆಗೆ ಬಂದ್ವಿ ನಾವು. ಫುಲ್ ಚಂಡಿ ಆಗಿದ್ದೇವೆ, ಇಡೀ ಫುಲ್ ಚಂಡಿ. ಸ್ನಾನ ಮಾಡಿಯೇ ಹೋದದ್ದು, ಪುನಃ ಕೂಡ ತಲೆಯೆಲ್ಲ ಚಂಡಿ ಆಯಿತು. ಹಾಗೆ ಇಲ್ಲಿ ಮರವಾಯಿ ತೆಗ್ದಿದ್ದೆ ನಾನು ಬೆಳಿಗ್ಗೆ, ದೊಡ್ಡ ದೊಡ್ಡ ಮರವಾಯಿ ನೋಡಿ. ಈಗ ಮಾಡೋದಿಲ್ಲ, ಮತ್ತೆ ಮಾಡುದು. ಈಗ ಫಸ್ಟ್ ಊಟ ಮಾಡೋದು. ಪದಾರ್ಥ ಎಲ್ಲ ಉಂಟಲ್ಲ ಇವಾಗ, ಮತ್ತೆ ಮಾಡುವ ಅಂತ ಹೇಳಿ ನಾನು. ನೋಡಿ, ದೊಡ್ಡ ದೊಡ್ಡ ಮರವಾಯಿ ಇವತ್ತು ಕೂಡ ಮಾರಿಕೊಂಡು ಬಂದರು ಅವರು ಹೆಂಗಸು. ಹಾಗೆ ಬೇಡ ಅಂತ ಹೇಳಿದರು, ತೆಗೀರಮ್ಮ ತೆಗೀರಮ್ಮ ಅಂತ ಹೇಳಿದರು. ಅದಕ್ಕೆ ಒಂದು 100 ರೂಪಾಯಿದು ತಗೊಂಡದ್ದು. ಇವತ್ತು ಸ್ವಲ್ಪ ದೊಡ್ಡದುಂಟು ನೋಡಿ. ಮತ್ತೆ ಮಾಡುವ, ಊಟ ಮಾಡಿ ಆದಮೇಲೆ ನೋಡುವ ಸಂಜೆಗೆ. ಹಾಂ, ಬಾ. ಅವಳ ಒಳ್ಳಣ್ಣ ಬಾಳ ರಮ್ಯಾ. ಚೋರು ಕರೆಯಿಂದ ಬಟ್ಟೆ. ಇದು ತಿನ್ನ, നല്ല ಬೀಟ್ರೋಟು ಕರಿ ಹಾಕಿದಲ್ಲ, നല്ല ಉಂಟು. ಇನ್ನು ಎಂತ ನಿಂಗೆ ಕರಿ ಹಾಕಂಡಿയത്? ಸೋರೆಕಾಯಿ ಪದಾರ್ಥ ಮಕ್ಕಳಿಗೆ ಬೇಡಂತೆ, ಇದಕ್ಕೆಲ್ಲ ಸೇರುವುದಿಲ್ಲ ಇದಕ್ಕೆ. ಇದಕ್ಕೆ ಈಗ ನೋಡಿ ಏನು ಮಾಡ್ತಾ ಇರೋದು, ಮೊಸರಲ್ಲಿ ಮೊಸರಲ್ಲಿ ಊಟ ಮಾಡೋದು ಇವಳು. ಸೇರುವುದಿಲ್ಲ. ಕೋಳಿ ಕೋಳಿ ಪದಾರ್ಥ ಮಾಡಿದರೆ ಸೇರ್ತದೆ ಅಲ್ಲ? ಇನ್ನು ಅವನನ್ನು ಯಾರು ಬೊಬ್ಬೆ ಹಾಕ್ತಾರೆ? ಓಕೆ, ನಾನು ಊಟ ಮಾಡಿ ಆದಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ಈ ನಿಯಂಶನಿಗೆ ಮೊಟ್ಟೆ ಬೇಕಂತೆ, ಮೊಟ್ಟೆಯಲ್ಲಿ ಊಟ ಮಾಡೋದಂತೆ.
ಎಣ್ಣೆ.
ಎಂದು ಓ ಮೈ ಗಾಡ್. ಹಾಂ, ಅದು ಕುಪ್ಪಿಗೆ ನೊರ್ಚಿತ್ಲ.
ಅಪ್ಪ ಮಾರ್ಕಿ.
ಬೇಡ, പിന്നെ ನಿಕ್ಕ ನಿಕ್ಕ ಚೂಡಾಟದು.
ಹೊಡಿಗಣ. ಪಟ ಪಟ ಪಟ್ಟು.
ಇನ್ನ ನಿನಗೆ ಕಾಲ ನ್ಯಾ ಇಡ್ದು.
ನನ್ನ ಕೈ.
പൊട്ടണു.
ಹ್ಞೂ.
പൊട്ട പൊട്ട പൊട്ടണു. ചെറുത് ചെറുത്.
ಅಣಕನಲ್ಲ. ಹಾಂ ಹಾಂ, ಇಡು.
എടാ നിക്ക്, പൊട്ട പൊട്ട പൊട്ടണു.
ಹ್ಞೂ.
പൊട്ടിക്കണോ?
പേടിയുണ്ട് ചെക്ക. ഞാക്കണ ഞാക്കണ.
ഇടാ. ഇടാ.
ಹಾಂ, ಇಡು ಇಡು ಇಡು. ತಾತ ಕುಟ್ಟಿಕಂಡ, ತಾತ ನೆಲ್ತ ಕುಟ್ಟಿಕಂಡ. ಹಾಂ, ಮೆಲ್ಲ ಮೆಲ್ಲ ಇದಾಕ ಮೀತನಲ್ಲ ವರ್ಷ ತಾಯ ಕೈ. ಹಾಂ, ಮದಿ. ವೇಸ್ಟ್ ಗಿಡ ವೇಸ್ಟ್ಗೆ.
അറിയുന്ന.
ನೀ ಅನ್ಸಿಗೆ ಯಾಪ್ ಆಯಿಲ್.
നിങ്ങൾക്ക് മാത്രം അറിയുന്നില്ലപ്പ.
ಹ್ಞೂ.
കറിയും നിങ്ങൾക്ക് മാത്രം അറിയുന്നില്ലപ്പ.
നിനക്ക് ഹോംവർക്ക് ആക്കാൻ അറിയുന്ന? ഹോംവർക്ക് അതറിയുന്നില്ല അല്ലേ? ഇതെല്ലാം അറിയുന്നു. അധിക പ്രസംഗ ಬೇಣನದೇ അതറിയാല അല്ലേ? നോട്ട് ബുക്ക് ഏതാനും അറിയാല, പഠിക്കാൻ അറിയാല, ഹോംവർക്ക് ആക്കാൻ അറിയാല അല്ലേ?
ഇത് കൊണ്ടുവന്നു. കിട്ടി. കിട്ടിയമ്മ.
പ്ലേറ്റ് വേണ്ടേ? ചോറുക്കു നിക്ക നിക്ക, ആയിട്ടില്ല. അത് ഇതാവട്ടെ, കായട്ട്.
ഞങ്ങൾക്ക് മുട്ട മാത്രം മതി.
കായ അത് കാഞ്ഞിട്ടില്ല. മുട്ട മാത്രല്ല, ചോറ് ಬೇക്കോಣು, ചോറ് ಬೇക്കോಣು.
കായട്ട്.
ചോറ് ಬೇಯ್ಕೋಣು.
അടി.
ಕಾഞ്ഞിട്ടില്ല മാറായ.
കാഞ്ഞീതാ.
ಅವಕ್ಕೆ ಅದು ಪಲ್ಟಿ ಹಾಕೊಂಡು ನೋಕ.
ആ, പಲ್ಟಿ ಹಾಕಿ പിന്നെ ഞാൻ എടുക്കാം. ഇതാ നോക്കി, കാഞ്ഞി.
ಒಕ್ಕು ನಿಕ್ಕ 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 ನಿಕ್ಕ.
മീത്ത ಮಾತ್ರ.
ಹ್ಞೂ.
ಉಪ್ಪೇಡಿ ಮೀತ.
ಉಪ್ಪಿಟ್ಟಿನಿ, ಇಟ್ಟಿನಿ.
ಇಟ್ಟಿನ.
ಹ್ಞೂ. ചോറിടട്ടെ ജണ്ട് ജണ്ട് ചോറിടുന്നു പ്ലേட்டுക്ക്.
ಬೇಡ.
തൈക്കോ ഞാൻ നീ ചോറ് വയ്ക്കട്ടില്ലങ്ങ.
ಬೇಡ.
പിന്നെ പൈക്കുന്ന ചെല്ല നീ അവിടെ ഇപ്പോൾ ചോറ് ചോറ് പൈക്കുന്ന ചെല്ല നീ.
ಬಂದಾಕಿನಿ.
ಹಾಂ, ಹೇಳು, ಇಲ್ಲ ಪ್ಲೇಟ್ ಕಡೆ. ಹ್ಞೂ. ಹಾಗೆ ಇವಾಗ ನಾವು ಮಧ್ಯಾಹ್ನದ ಊಟ ಮಕ್ಕಳು ಮಾಡಿ ಆಯಿತು. ನಾನಿವಾಗ ಮಾಡ್ತಾ ಇದ್ದೇನೆ. ಲೇಟ್ ಆಯಿತು, ನಾನು ಬಡಿಸಿಟ್ಟಿದ್ದೆ. ಮತ್ತು ಮಗ ಮೊಟ್ಟೆ ಬೇಕು ಅಂತ ಹೇಳಿದ್ನಲ್ಲ, ಹಾಗೆ ನಾನು ಅವನಿಗೆ ಮೊಟ್ಟೆ ಹಾಫ್ ಬಾಯ್ಲ್ ಮಾಡಲಿಕ್ಕೆ ಹೋದದ್ದು. ಹಾಗೆ ಮಗಳು ಕೂಡ ಬೇಗನೆ ಊಟ ಮಾಡಿದ್ದಾಳೆ ಮೊಸರು ಹಾಕಿ. ಹಾಗೆ ಅವರಿಗೆ ಮೊಟ್ಟೆ, ಮೀನು ಮತ್ತು ಅದೆಲ್ಲ ಕಡಿಮೆ ತಿನ್ನೋದವರು. ಅಂದರೆ ಫ್ರೈ ಮಾಡಿದ್ರೆಲ್ಲ ತಿಂತಾರೆ ಮೀನನ್ನು, ಇಲ್ಲ ಅಂತ ಹೇಳಿಲ್ಲ. ಮಗಳು ಕೂಡ ಹಾಗೆ ಮೊಟ್ಟೆ ಬೇಯಿಸಿದ್ದೆಲ್ಲ ಅವಳು ತಿನ್ನುವುದಿಲ್ಲ. ಹಾಗೆ ಚಿಕನ್ ಆದರೆ ಮಾತ್ರ ನಮ್ಮ ಮಕ್ಕಳಿಗೆ ಇಲ್ಲಿ ಫೇವ್ರೆಟ್. ಮಗನಿಗೆ ಚಿಕನ್ ಕೂಡ ಅಷ್ಟೇನು ಇಷ್ಟ ಇಲ್ಲ, ಅವನು ಕಬಾಬ್ ಮಾಡಿದರೆ ಮಾತ್ರ ತಿನ್ನೋದು. ಹಾಗೆ ನಾನು ಇವಾಗ ಊಟ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ನಮ್ಮ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತೇಳಿ ಭಾವಿಸ್ತೀನಿ. ಹಾಗೆಯೇ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಬಾಯ್.